ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ 3ನೇ ಅಧ್ಯಾಯ ಸಂಖ್ಯಾ ಆಟ, ಅದರಲ್ಲಿ ಪುಟ ಸಂಖ್ಯೆ 62 ಮತ್ತು 63ರಲ್ಲಿ ಬರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ. ನೀವು ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ 6ನೇ ತರಗತಿ ಗಣಿತ ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಇಟ್ಕೋಬೇಕು. ಪುಟ ಸಂಖ್ಯೆ 62 ಮತ್ತು 63. ಒಂದು ಲೆಕ್ಕ ಕೊಟ್ಟಿದ್ದಾರೆ, ಪ್ರತಿಭಾ 4, 7, 3 ಮತ್ತು 2 ಅಂಕಿಗಳನ್ನು ಬಳಸಿ ಅತಿ ಚಿಕ್ಕದಾದ ಮತ್ತು ಅತಿ ದೊಡ್ಡದಾದ 4 ಅಂಕಿಯ ಸಂಖ್ಯೆಗಳನ್ನು ರಚಿಸಿದಳು. ಅವುಗಳು ಕ್ರಮವಾಗಿ 2347 ಅತಿ ಚಿಕ್ಕ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ 7432. ಆ ಎರಡು ಸಂಖ್ಯೆಗಳ ವ್ಯತ್ಯಾಸ ಎಷ್ಟು ಬಂತು? 7432 ಮೈನಸ್ 2347, 5085 ಆಗಿದೆ. ಈ ಎರಡು ಸಂಖ್ಯೆಗಳ ಮೊತ್ತ 9779 ಆಗಿದೆ. ಸೊ ಮುಂದೆ ಇದನ್ನ ಆಧಾರವಾಗಿಟ್ಟುಕೊಂಡು ಕೆಳಗಿನ ಪ್ರತಿಯೊಂದು ಷರತ್ತಿಗೆ ಸರಿ ಹೊಂದುವಂತೆ ನಾವು ಹೊಸ 4 ಅಂಕಿಯ ಸಂಖ್ಯೆಗಳನ್ನು ರಚಿಸಬೇಕು. ಒಂದನೇದು ಎ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಹೆಚ್ಚಾಗಿರುವಂತೆ. ಸೊ ಇಲ್ಲಿ ನೋಡಿ, ಅತಿ ಅಂದ್ರೆ ಈಗ ನಾವು ಏನ್ ತಿಳ್ಕೋಬೇಕು, ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ. ಇಲ್ಲಿ ಕೊಟ್ಟಿರ್ತಕ್ಕಂಥ 4, 7, 3, 2 ಇದೇ 4 ಅಂಕಿಗಳನ್ನ ಬಳಸಿಕೊಂಡು ಈ ಷರತ್ತುಗಳನ್ನ ಪೂರೈಸಬೇಕು ಅಂತ ಅಲ್ಲ. ಯಾಕೆಂದ್ರೆ ಈಗ ಆಲ್ರೆಡಿ ಆ ಸಂಖ್ಯೆಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಮತ್ತು ಅವುಗಳ ಮೊತ್ತವನ್ನು ಈಗ ಆಲ್ರೆಡಿ ಕಂಡುಹಿಡಿದಾಗಿದೆ. ಹಾಗಾಗಿ ಅದೇ ರೀತಿ ಉದಾಹರಣೆ ಲೆಕ್ಕವಾಗಿ ಪರಿಗಣಿಸಿ ನಮಗೆ ಬೇಕಾಗಿರ್ತಕ್ಕಂಥ ಯಾವುದಾದ್ರು ಅಂಕಿಗಳನ್ನು ಬಳಸಿಕೊಂಡು ಮಾಡಬೇಕು ಅಂತೇಳಿ. ಇಲ್ಲೇನಂತಾನೆ, ಒಂದು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಹೆಚ್ಚಾಗಿರಬೇಕು. ಸೊ ವ್ಯತ್ಯಾಸವು ಹೆಚ್ಚಾಗಿರಲು ನಾವು ಆಯ್ಕೆ ಮಾಡುವ ಅಂಕಿಗಳ ನಡುವಿನ ಅಂತರ ಹೆಚ್ಚಿರ್ಬೇಕಾಗತ್ತೆ. ಸೊ ಹಾಗಾಗಿ ನೋಡಿ, 1, 2, 8, 9 ಈ ಅಂಕಿಗಳನ್ನ ನಾನು ತೆಗೆದುಕೊಳ್ತೀನಿ. ಇವನ್ನೇ ತೆಗೆದುಕೊಳ್ಬೇಕು ಅಂತ ಏನಲ್ಲ. ಸೊ ನಾನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು 1, 2, 8, 9. ಇವುಗಳನ್ನ ಬಳಸಿಕೊಂಡು ನಾವು ರಚಿಸಬಹುದಾಗಿರ್ತಕ್ಕಂಥ ಅತಿ ದೊಡ್ಡ ಸಂಖ್ಯೆ 9821, ಚಿಕ್ಕ ಸಂಖ್ಯೆ 1289. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ ಬರ್ತಕ್ಕಂಥ ವ್ಯತ್ಯಾಸ 8532. ಇದು 5085ಕ್ಕಿಂತ ಹೆಚ್ಚಾಗಿದೆ. ಯಾಕೆಂದ್ರೆ ನಾವು ಮೇಲೆ ಉದಾಹರಣೆಯಲ್ಲಿ ಕೊಟ್ಟಿರ್ತಕ್ಕಂಥ 4, 7, 3 ಮತ್ತು 2 ಈ ಅಂಕಿಗಳನ್ನೇ ಬಳಸಿಕೊಂಡು ಈ ಷರತ್ತುಗಳನ್ನು ಪೂರೈಸೋದಕ್ಕೆ ಆಗೋದಿಲ್ಲ. ಒಟ್ಟಾರೆ 4 ಅಂಕಿಗಳನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಬಿ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಕಡಿಮೆ ಆಗಿರೋ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾನೆ. ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಅಂದ್ರೆ ಯಾವುದಾದ್ರೂ 4 ಅಂಕಿಗಳನ್ನ ಬಳಸಿಕೊಂಡು ನೋಡಿ, ವ್ಯತ್ಯಾಸವು ಕಡಿಮೆ ಆಗಿರಲು ಅಂದ್ರೆ 5085ಕ್ಕಿಂತ ಕಡಿಮೆ ಇರುವಂತೆ ವ್ಯತ್ಯಾಸವು ಕಡಿಮೆ ಆಗಿರಲು ನಾವು ಆಯ್ಕೆ ಮಾಡುವ ಅಂಕಿಗಳು ಒಂದಕ್ಕೊಂದು ಹತ್ತಿರ ಆಗಿರಬೇಕು. ಅಂದ್ರೆ ವ್ಯತ್ಯಾಸ ಕಡಿಮೆ ಇರಬೇಕು ಅಂದ್ರೆ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗ್ತಕ್ಕಂಥ ಸಂಖ್ಯೆಗಳ ವ್ಯತ್ಯಾಸ ಒಂದಕ್ಕೊಂದು ಹತ್ತಿರದಲ್ಲಿ ನೋಡಿ, 1 2 3 4. ನೋಡಿ ಇಲ್ಲಿ ನೀವು ಮೇಲಿನ ಉದಾಹರಣೆಯನ್ನು ಗಮನಿಸಿ, ಆ ಸಂಖ್ಯೆಗಳ ವ್ಯತ್ಯಾಸ 5085ಕ್ಕಿಂತ ಹೆಚ್ಚಾಗಿರ್ಬೇಕು ಅಂದಾಗ ವ್ಯತ್ಯಾಸ ಹೆಚ್ಚಾಗಿರಲು ನಾವು ಆಯ್ಕೆ ಮಾಡುವ ಅಂಕಿಗಳ ನಡುವಿನ ಅಂತರ ಹೆಚ್ಚಾಗಿರ್ಬೇಕು. ಅದಕ್ಕೋಸ್ಕರ 1 2 8 9 ಈ ತರದ ತಾಂಡು ವ್ಯತ್ಯಾಸ ಹೆಚ್ಚಿರಬೇಕು ಅಂದಾಗ, ವ್ಯತ್ಯಾಸ ಕಡಿಮೆ ಇರಬೇಕು ಅಂತ ಅಂದಾಗ ನಾವು ಆಯ್ಕೆ ಮಾಡುವ ಅಂಕಿಗಳು ಒಂದಕ್ಕೊಂದು ಹತ್ತಿರವಾಗಿರ್ಬೇಕು. 1 2 3 4 ಈ ರೀತಿ ತೆಗೆದುಕೊಂಡಿದ್ದೀವಿ. ಸೊ ದೊಡ್ಡ ಸಂಖ್ಯೆ ಏನಾಗುತ್ತೆ 4321, ಚಿಕ್ಕ ಸಂಖ್ಯೆ 1234. ಅವುಗಳ ವ್ಯತ್ಯಾಸ ತಾವು ಗಮನಿಸ್ತಾ ಇದ್ದೀರಿ 3087. ಇದು 5085ಕ್ಕಿಂತ ಕಡಿಮೆ ಆಗಿದೆ. ಇದೇ ಸಂಖ್ಯೆಗಳನ್ನು ಬಳಸ್ಕೋಬೇಕು ಅಂತ ಏನಿಲ್ಲ, ನೀವು ಬೇರೆ ಸಂಖ್ಯೆಗಳನ್ನು ಕೂಡ ಬಳಸಿಕೊಂಡು ಟ್ರೈ ಮಾಡಬಹುದು. ಸಿ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ 9779ಕ್ಕಿಂತ ಹೆಚ್ಚಾಗಿರುವಂತೆ, ಅಂದ್ರೆ ಮೊತ್ತವು ಹೆಚ್ಚಾಗಿರಲು ನಾವು ದೊಡ್ಡ ಮೌಲ್ಯದ ಅಂಕಿಗಳನ್ನು ಬಳಸ್ಕೊಳ್ಬೇಕು. ಹಾಗಾಗಿ ನಾವಿಲ್ಲಿ 6 7 8 9 ಅಂಕಿಗಳನ್ನು ತೆಗೆದುಕೊಂಡಿದ್ದೇನೆ. ಅತಿ ದೊಡ್ಡ ಸಂಖ್ಯೆ 9876, ಅತಿ ಚಿಕ್ಕ ಸಂಖ್ಯೆ 6789. ಅವುಗಳ ಮೊತ್ತ 16,665 ಬಂದಿದೆ. ಅದು 9779ಕ್ಕಿಂತ ಏನಾಗಿದೆ, ದೊಡ್ಡದಾಗಿದೆ. ಡಿ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತವು 9779ಕ್ಕಿಂತ ಕಡಿಮೆ ಆಗಿರುವಂತೆ, ಮೊತ್ತವು ಕಡಿಮೆ ಆಗಿರಲು ನಾವು ಚಿಕ್ಕ ಮೌಲ್ಯದ ಸಂಖ್ಯೆಗಳನ್ನ ತೆಗೆದುಕೊಳ್ಬೇಕು. ಮತ್ತೆ ನಾವು ಪುನಃ 1 2 3 4 ತೆಗೆದುಕೊಂಡಿದ್ದೇನೆ. ಇವುಗಳನ್ನು ಬಳಸಿಕೊಂಡು ಮಾಡಬಹುದಂತ ಅತಿ ದೊಡ್ಡ ಸಂಖ್ಯೆ 4321, ಚಿಕ್ಕ ಸಂಖ್ಯೆ 1234. ಈ ಎರಡರ ಮೊತ್ತ 5555. ಅಂದ್ರೆ ಇದು 9779ಕ್ಕಿಂತ ಏನಾಗಿದೆ, ಕಡಿಮೆ ಆಗಿದೆ. ಈಗ ಎರಡನೇ ಪ್ರಶ್ನೆ ಪುಟ ಸಂಖ್ಯೆ 63ರಲ್ಲಿ ಬರ್ತಕ್ಕಂಥದ್ದು, ಅತಿ ಚಿಕ್ಕ ಮತ್ತು ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರೋಮ್ಗಳ ಮೊತ್ತ ಎಷ್ಟು, ಅವುಗಳ ವ್ಯತ್ಯಾಸ. ನೋಡಿ, ಅತಿ ಚಿಕ್ಕ 5 ಅಂಕಿಯ ಪಾಲಿಂಡ್ರಾಮ್ ನಾವು ಮೊದಲಿಗೆ ಏನ್ ತಿಳ್ಕೋಬೇಕು, 5 ಅಂಕಿಯ ಸಂಖ್ಯೆ ಅಂತಂದ್ರೆ ಯಾವುದು, 10,000. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ. 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ 99,999. ಅವನು ಕೇಳಿದಾನೆ 5 ಅಂಕಿಯ ಪಾಲಿಂಡ್ರಾಮ್ಗಳ ಮೊತ್ತ ಮತ್ತು ವ್ಯತ್ಯಾಸ. ಸೊ ಅಲ್ಲಿ ಏನೋ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರಾಮ್ಗಳ ಮೊತ್ತ ಎಷ್ಟು ಅಂತೇಳಿ. ಇದು 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ, ಇದು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಆದರೆ ಇದು 5 ಅಂಕಿ ಅತಿ ಚಿಕ್ಕ ಸಂಖ್ಯೆ ಆದ್ರೂ ಕೂಡ ಅದೇನಾಗುತ್ತೆ, ಇದು ಪಾಲಿಂಡ್ರಾಮ್ ನಂಬರ್ ಆಗಲ್ಲ. ಪಾಲಿಂಡ್ರಾಮ್ ನಂಬರ್ ಅಂದ್ರೆ ಏನು? ಎಡದಿಂದ ಬಲಕ್ಕೆ ಅಥವಾ ಬಲದಿಂದ ಎಡಕ್ಕೆ ಹೇಗೆ ಓದಿದ್ರು ಕೂಡ ಸೇಮ್ ವ್ಯಾಲ್ಯೂ ಬರುತ್ತೆ, ಸೇಮ್ ನಂಬರ್ ಬರೋ ರೀತಿಯಲ್ಲಿ. ಬಟ್ ಇದು ನೋಡಿ, 9 9 9 9 9 9 9 9, ಈ ಕಡೆಯಿಂದ ಏನ್ ಮಾಡು 9 9 9 9 ಅಂದ್ರೆ 99,999. ಈ ಕಡೆಯಿಂದ ಎಣಿಸಿದಾಗಲೂ ಕೂಡ 99,999 ಬರುತ್ತೆ. ಹಾಗಾಗಿ ಅತಿ ಚಿಕ್ಕ 5 ಅಂಕಿಯ ಪಾಲಿಂಡ್ರಾಮ್ ಅಂತ ನಾನು ಯಾವುದಂತ ತೆಗೆದುಕೊಂಡಿದ್ದೇನೆ, 10,001. ಅತಿ ದೊಡ್ಡ 5 ಅಂಕಿಯ ಪಾಲಿಂಡ್ರಾಮ್ ಯಾವುದು? 99,999. ಅವನೇನು ಕೇಳ್ತಾನೆ? ಪಾಲಿಂಡ್ರಾಮ್ಗಳ ಮೊತ್ತ ಮತ್ತು ವ್ಯತ್ಯಾಸ. ಈಗ 10,001 ಮತ್ತು 99,999 ವ್ಯತ್ಯಾಸವನ್ನ ನಾನು ಕಂಡಿಡಿದಂಥ ಒಂದು ಸಂದರ್ಭದಲ್ಲಿ ತಾವು ಗಮನಿಸ್ತಾ ಇರಿ ನೋಡಿ, 1,10,000, ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿದಾಗ 89,998 ಈ ರೀತಿ. ಸೊ ಮೂರನೇ ಸಮಸ್ಯೆ ಏನಾಗಿದೆ, ಈಗ ಗಡಿಯಾರದಲ್ಲಿ ಸಮಯ 10 ಗಂಟೆ 1 ನಿಮಿಷ ಆಗಿದೆ. ಈ ಗಡಿಯಾರವು ಎಷ್ಟು ನಿಮಿಷಗಳ ಅಂತರದಲ್ಲಿ ಮುಂದಿನ ಪಾಲಿಂಡ್ರಾಮಿಕ್ ಸಮಯವನ್ನು ತೋರಿಸುತ್ತದೆ, ಇದರ ನಂತರದ ಸಮಯ ಎಷ್ಟು ಅಂತ. ಓಕೆ ನೋಡಿ, ಈಗಿದು 10 ಗಂಟೆ 1 ನಿಮಿಷ ಅಂದ್ರೆ ಪಾಲಿಂಡ್ರಾಮಿಕ್ ಆಗಿದೆ, 1 0 0 1. ನೋಡಿ, ಈ ಕಡೆಯಿಂದ ಎಣಿಸಿ 1 0 0 1, ಈ ಕಡೆಯಿಂದ ಎಣಿಸಿದ್ರು ಕೂಡ 1 0 0 1. ಇದೊಂದು ಪಾಲಿಂಡ್ರಾಮಿಕ್ ನಂಬರ್. ಮುಂದಿನ ನೆಕ್ಸ್ಟ್ ಯಾವಾಗ ಇದು ಪಾಲಿಂಡ್ರಾಮಿಕ್ ನಂಬರ್ ಆಗಿರುತ್ತೆ ಅಂತೇಳಿ, ಮುಂದಿನ ಪಾಲಿಂಡ್ರಾಮಿಕ್ ಸಮಯ 11 ಗಂಟೆ 11 ನಿಮಿಷ. 10 ಗಂಟೆ 1 ನಿಮಿಷಕ್ಕೆ ಆದಂಥದ್ದು ಮುಂದಿನ ಪಾಲಿಂಡ್ರಾಮಿಕ್ ಸಮಯ 11 ಗಂಟೆ 11 ನಿಮಿಷ. ಈಗ ನೋಡಿ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೇಗೆ ಓದಿದ್ರು ಕೂಡ 11 11 ಬರುತ್ತೆ. ಹಾಗಾಗಿ 10 ಗಂಟೆ 1ರಿಂದ 11 ಗಂಟೆ 11ರ ನಡುವಿನ ಸಮಯದ ಅಂತರ 1 ಗಂಟೆ 10 ನಿಮಿಷಗಳು, ಅಂದರೆ 70 ನಿಮಿಷಗಳು. ಪ್ರಶ್ನೆಯಲ್ಲಿ ಏನು ಕೇಳನೆ, ಈ ಗಡಿಯಾರವು ಎಷ್ಟು ನಿಮಿಷಗಳ ಅಂತರದಲ್ಲಿ ಅಂದರೆ 70 ನಿಮಿಷಗಳ ಅಂತರದಲ್ಲಿ ಮುಂದಿನ ಪಾಲಿಂಡ್ರಾಮಿಕ್ ಬಂದಿದೆ. ಅದರ ನಂತರ ಇದರ ನಂತರದ ಸಮಯ ಎಷ್ಟು ಅಂತೇಳಿ ನೋಡಿ, 11 ಗಂಟೆ 11ರ ನಂತರದ ಪಾಲಿಂಡ್ರಾಮಿಕ್ ಸಮಯ 12 ಗಂಟೆ 21 ನಿಮಿಷ. 12 ಗಂಟೆ ನೋಡಿ, ನಾವು ಇದೇ ಆಧಾರದಲ್ಲೇ 12 ಗಂಟೆ 12 ನಿಮಿಷ ಅಂತ ಬರಿಬೋದಾ? 12 ಗಂಟೆ 12 ನಿಮಿಷ, 2 1 2 1 2 1 2 1 ಆಗುತ್ತೆ. ಬಟ್ ಈ ಕಡೆ ಬಂದಾಗ 1 2 1 2 ಆಗುತ್ತೆ. ಸೊ ಇದು ಪಾಲಿಂಡ್ರಾಮಿಕ್ ಆಗಲ್ಲ 12 ಗಂಟೆ 12 ನಿಮಿಷಕ್ಕೆ. ಹಾಗಾಗಿನೇ ಸ್ವಲ್ಪ ಯೋಚನೆ ಮಾಡಿ ಬರಬೇಕಾಗುತ್ತೆ. 12 ಗಂಟೆ 21 ನಿಮಿಷ ನೋಡಿ, ಈ ಕಡೆಯಿಂದ ಓದಿದ್ರು 1 2 2 1 1221, ಈ ಕಡೆಯಿಂದ ಓದಿದಾಗಲೂ ಕೂಡ 1221 ಬರುತ್ತೆ. ಹಾಗಾಗಿ 10 ಗಂಟೆ 1 ನಿಮಿಷದ ನಂತರದಲ್ಲಿ ಅದು 11 ಗಂಟೆ 11 ನಿಮಿಷಕ್ಕೆ ಒಂದು ಪಾಲಿಂಡ್ರಾಮಿಕ್ ಸಮಯ ಬರುತ್ತೆ. ಅದಾದ ನಂತರದಲ್ಲಿ 12 ಗಂಟೆ 21 ನಿಮಿಷಕ್ಕೆ ಒಂದು ಪಾಲಿಂಡ್ರಾಮಿಕ್ ಸಮಯ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4, 5683 ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ತೆಗೆದುಕೊಳ್ಳುವ ಹಂತ. ತಮಗೆ ಗೊತ್ತಿದೆ 6174ನ್ನ ಕಪ್ರೇಕರ್ ಸ್ಥಿರಾಂಕ ಅಂತೇಳಿ ಕರಿತೀವಿ, ಕಪ್ರೇಕರ್ ಕಾನ್ಸ್ಟೆಂಟ್ ಅಥವಾ ಕಪ್ರೇಕರ್ ಸ್ಥಿರಾಂಕ ಅಂತೇಳಿ ಕರಿತೀವಿ. ಈ 5683 ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ತೆಗೆದುಕೊಳ್ಳುವ ಹಂತಗಳನ್ನ, ಅಂದ್ರೆ ಎಷ್ಟು ಹಂತಗಳನ್ನು ತೆಗೆದುಕೊಳ್ಳುತ್ತೆ ಅಂತೇಳಿ. 5683 ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ಎಷ್ಟು ಹಂತಗಳನ್ನು ತೆಗೆದುಕೊಳ್ಳುತ್ತದೆ? ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು ಸಂಖ್ಯೆಯ ಅಂಕಿಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಜೋಡಿಸಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನ ಕಳೆಯಬೇಕು. ಮುಂದಿನ ಹಂತಗಳನ್ನು ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಯಾವುದು? 5683. ತಾವು ಗಮನಿಸ್ತಾ ಇದ್ದೀರಿ, 5683, 5683. ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆನ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆನ ಬರಿತೀವಿ. ಯಾವುದು? 8653. ಇವುಗಳನ್ನು ಬಳಸಿಕೊಂಡು 8653 ಅತಿ ದೊಡ್ಡ ಸಂಖ್ಯೆ. ಅದೇ ಇಲ್ಲಿ ಕೊಟ್ಟಿರ್ತಕ್ಕಂಥ 5683 ಅಂಕಿಗಳನ್ನೇ ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆಯನ್ನು ಬರಿತೀವಿ. ಯಾವುದು? 3568. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳಿತೀವಿ, ಅದರ ವ್ಯತ್ಯಾಸ ಎಷ್ಟು ಬರುತ್ತೆ? 5085 ಬರುತ್ತೆ. ಓಕೆನಾ? ಇದು ಒಂದು ಹಂತ. ನಾವು ಕಪ್ರೇಕರ್ ಸ್ಥಿರಾಂಕ ಯಾವುದು? 6174ನ್ನ ಕಪ್ರೇಕರ್ ಸ್ಥಿರಾಂಕ ಅಂತ ಕರಿತೀವಿ. ಅದು ಬರೋವರೆಗೂ ಕೂಡ ಇದು ರಿಪೀಟ್ ಮಾಡ್ತಾ ಹೋಗ್ಬೇಕು. ಈಗ ವ್ಯತ್ಯಾಸ 5085 ಬಂತು. ಇಲ್ಲಿ ಇರ್ತಕ್ಕಂಥ 4 ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆಯನ್ನು ಬರಿಬೇಕು, ಅದು 8550. ಇಲ್ಲಿರ್ತಕ್ಕಂಥ ಅಂಕಿಗಳನ್ನೇ ಬಳಸಿಕೊಂಡು ನಾವು ಅತಿ ಚಿಕ್ಕ ಸಂಖ್ಯೆಯನ್ನು ಬರಿತೀವಿ, ಯಾವುದು? 558. 8550ರಲ್ಲಿ 558ನ್ನು ಕಳೆದಾಗ ನಮಗೆ ಬರ್ತಕ್ಕಂಥದ್ದು 7992. ಈಗ ಈ 7992 ಬರ್ತಕ್ಕಂಥ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆಯನ್ನು ಬರಿತೀವಿ. ಅದು ಯಾವುದು? 9972. ಇದೇ ಅಂಕಿಗಳನ್ನ ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆನ ಬರಿತೀವಿ, 2799. ಈಗ 9972ರಿಂದ 2799 ಕಳೆದಾಗ 7173 ಬಂತು. ಈ 7173ರಲ್ಲಿರ್ತಕ್ಕಂಥ ಅಂಕಿಗಳನ್ನೇ ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆಯನ್ನು ರಚನೆ ಮಾಡ್ತೀವಿ, ಅದು 7731. ಇದೇ ಅಂಕಿಗಳನ್ನು 7173ರಲ್ಲಿರ್ತಕ್ಕಂಥ ಅಂಕಿಗಳನ್ನು ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆಯನ್ನು ಮಾಡ್ತೀನಿ, 1377. 7731ರಿಂದ 1377 ಕಳೆದಾಗ ನಮಗೆ ಬರ್ತಕ್ಕಂಥದ್ದು 6354. ಕಪ್ರೇಕರ್ ಸ್ಥಿರಾಂಕ ಬಂದಿಲ್ಲ, 4 ಹಂತಗಳನ್ನು ದಾಟಿದ್ರೂ ಕೂಡ. ಈಗ ಐದನೇ ಹಂತಕ್ಕೆ ಹೋಗೋಣ. ಐದನೇ ಹಂತದಲ್ಲಿ ಈ 6354ರಲ್ಲಿ ಬರ್ತಕ್ಕಂಥ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆನ ರಚನೆ ಮಾಡ್ತೀನಿ, 6543. ಇವುಗಳನ್ನೇ ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆ ನೋಡಿ, ಇಲ್ಲಿಂದ 3 4 5 6 3456. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆನ ಕಳಿತೀನಿ, 3087 ಬಂತು. ನಂತರ 3087 ಬಂದಾಗ ಬರ್ತಕ್ಕಂಥ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆಯನ್ನು ಮಾಡ್ತೀನಿ, 8730. ಇವುಗಳನ್ನೇ ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆ 378 ಆಗುತ್ತೆ. 8730ರಿಂದ 378 ಕಳೆದಾಗ 8352 ಬರುತ್ತೆ. ನಮಗೆ ಕಪ್ರೇಕರ್ ಸ್ಥಿರಾಂಕ ಬಂತ? ಬಂದಿಲ್ಲ. ನೆಕ್ಸ್ಟ್ 8352 ಈ ಅಂಕಿಗಳನ್ನು ಬಳಸಿಕೊಂಡು ನಾನು ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಮಾಡ್ತೀನಿ, ಅದು 8532. ಅವುಗಳನ್ನೇ ಬಳಸಿಕೊಂಡು ಅತಿ ಚಿಕ್ಕ ಸಂಖ್ಯೆ 2358. 8532ರಲ್ಲಿ 2358 ಕಳೆದಾಗ ಬರ್ತಕ್ಕಂಥ ನಂಬರು 6174. ಇದೇ ಕಪ್ರೇಕರ್ ಕಾನ್ಸ್ಟ್ಯಾಂಟ್ ಅಥವಾ ಕಪ್ರೇಕರ್ ಸ್ಥಿರಾಂಕ. ಆದ್ದರಿಂದ 5683 ಸಂಖ್ಯೆಯು ಕಪ್ರೇಕರ್ ಸ್ಥಿರಾಂಕವನ್ನು ತಲುಪಲು 7 ಹಂತಗಳನ್ನು ತೆಗೆದುಕೊಳ್ಳುತ್ತದೆ. 7 ಹಂತಗಳು ನೀವು ಗಮನಿಸ್ತಾ ಇದ್ದೀರಿ ನೋಡಿ. ಒಂದು ಹಂತ, 2, 3, 4, 5, 6, 7 ಹಂತವನ್ನು ತೆಗೆದುಕೊಳ್ತೀವಿ. ಹೀಗೆ ನೀವು ಯಾವುದೇ ಸಂಖ್ಯೆಗಳನ್ನು ಬಳಸಿಕೊಂಡು 4 ಅಂಕಿ ಸಂಖ್ಯೆಯನ್ನು ಬಳಸಿಕೊಂಡು ಕಪ್ರೇಕರ್ ಸ್ಥಿರಾಂಕವನ್ನು ಕಂಡುಹಿಡಿಯಬಹುದು. ಕೆಲವೊಂದು ಬಹಳ ಬೇಗ ಬರ್ತವೆ, ಕೆಲವೊಂದಷ್ಟು ಸಂಖ್ಯೆಗಳು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆದ್ಮೇಲೆ ಈ ಗಣಿತ ಪ್ರಕಾಶ ಪಾಠ 3ರ ಪುಟ ಸಂಖ್ಯೆ 62 ಮತ್ತು 63ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತು ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.